ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಒಂದು ಸಂಪ್ರದಾಯವಿದೆ. ಹಲ್ಲಿಗಳು ಮೈ ಮೇಲೇನಾದರೂ ಬಿದ್ದರೆ ಬ್ಯಾಡ್ ಲಕ್ ಅಂತ ಹೇಳಲಾಗುತ್ತೆ. ಜೊತೆಗೆ ತಕ್ಷಣವೇ ಸ್ನಾನಕ್ಕೆ ಹೋಗು ಅಂತ ನಮ್ಮ ಹಿರಿಯರು ತಿಳಿಸ್ತಾರೆ. ಯಾಕೆ ಈ ರೀತಿ ಹೇಳ್ತಾರೆ? ಇದರ ಹಿಂದೆ ಏನಾದರೂ ಕಾರಣವಿದೆಯಾ? ಆ ಒಂದು ವಿಷಯನ ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು soujanyarajath. ಇದು Adyanth art world. ಸಾಮಾನ್ಯವಾಗಿ ನಾವು ಹಲ್ಲಿಗಳಿಂದ ಬಹಳ ದೂರ ಇರೋಕೆ ಇಷ್ಟಪಡ್ತೀವಿ. ಅದು ಅಪ್ಪಿತಪ್ಪಿ ಮೈ ಮೇಲೆ ಬಿದ್ದುಬಿಟ್ರೆ ಬಹಳ ಕಕ್ಕಾಬಿಕ್ಕಿ ಆಗಿಬಿಡ್ತೀವಿ, ತಕ್ಷಣಕ್ಕೆ ಸ್ನಾನಕ್ಕೆ ಹೋಗಿಬಿಡ್ತೀವಿ. ಯಾಕೆ ಹೋಗ್ತೀವಿ ಅನ್ನೋದನ್ನ ಈಗ ತಿಳಿಸ್ತಾ ಇದ್ದೀನಿ. ಹಲ್ಲಿಗಳು ವಿಷಕಾರಿ ಸ್ವಭಾವವನ್ನು ಹೊಂದಿದೆ. ಶತ್ರುಗಳಿಂದ ರಕ್ಷಿಸಲು ದೇಹದಿಂದ ವಿಷಕಾರಿ ರಾಸಾಯನಿಕವನ್ನ ಬಿಡುಗಡೆ ಮಾಡ್ತವೆ. ಆದ್ದರಿಂದ ಹಲ್ಲಿಗಳು ದೇಹದ ಮೇಲೆ ಅಥವಾ ಆಹಾರದಲ್ಲಿ ಬಿದ್ದರೆ ಆಹಾರ ಕಲುಷಿತಗೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಒಬ್ಬ ವ್ಯಕ್ತಿಯ ಮೇಲೆ ಹಲ್ಲಿಗಳು ಬಿದ್ದರೆ ಸ್ನಾನಕ್ಕೆ ಹೋಗೋದು ರೂಢಿ. ಈ ರೀತಿಯ ವಿಷಕಾರಿ ರಾಸಾಯನಿಕವನ್ನ ಬಿಡುಗಡೆ ಮಾಡೋದ್ರಿಂದನೇ ಯಾವುದೇ ಆಹಾರದಲ್ಲಿ ಹಲ್ಲಿಗಳು ಬಿದ್ದರೆ ಜನರ ಆರೋಗ್ಯ ಹಾಳಾಗುತ್ತೆ. ಈಗ ಗೊತ್ತಾಯ್ತಲ್ಲ ಹಲ್ಲಿಗಳಿಗೆ ಜನ ಯಾಕಿಷ್ಟು ಹೆದರ್ತಾರೆ ಅಂತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.